ಹಾಯ್ ಫ್ರೆಂಡ್ಸ್, ನಾನು ಇಲ್ಲಿ ಕೆಲವು ಸ್ಯಾರೀಸ್ನ ತರಿಸಿದ್ದೀನಿ. ಇವತ್ತು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದೇ ವಿಡಿಯೋ ಮಾಡಿಬಿಟ್ಟು ಹಾಕಿದೆ ನಾನು. ನಿಮಗೆ ಈ ಸ್ಯಾರೀಸ್ ಏನು ಅನ್ನಿಸ್ತು, ಇಷ್ಟ ಆಯಿತಾ, ಇಷ್ಟ ಆಗಲಿಲ್ವಾ, ಆ ಥರ ಏನಾದರೂ ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ನಿಮ್ಮ ಅಭಿಪ್ರಾಯ ತುಂಬ ಮುಖ್ಯ ಆಗುತ್ತೆ. ಇದು ಫಸ್ಟ್ ತೋರಿಸ್ತಾ ಇರೋದು Kalamkari sari, very soft hand woven hand block sari ಇದು. ನೋಡೋದಕ್ಕೆ ತುಂಬ ಸಿಂಪಲ್ ಅನಿಸುತ್ತೆ, ಬಟ್ ಉಟ್ಟಾಗ ಮಾತ್ರ ವೆರಿ ಗ್ಲಾಮರಸ್ ಆಗಿರುತ್ತೆ ಇದು. ಮತ್ತು ಎಲ್ಲ ಏಜ್ನವ್ರಿಗೆ ಕೂಡ ಇದು ಸೂಟ್ ಆಗತ್ತೆ. ಈ ಸ್ಯಾರಿನ ಉಟ್ಬಿಟ್ಟು ಸ್ಲೀವ್ಲೆಸ್ ಬ್ಲೌಸ್ ಹಾಕ್ಕೊಂಡು ದೊಡ್ಡ ದೊಡ್ಡ ಇಯರಿಂಗ್ಸ್ ಮತ್ತು ಆಕ್ಸಿಡೈಸ್ ನೆಕ್ ಚೈನು ದೊಡ್ಡದಾಗಿರುತ್ತಲ್ಲ, ದೊಡ್ಡ ಪೆಂಡೆಂಟ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಇದು ಇಳಕಲ್ ಸ್ಯಾರಿ. ನಿಮಗೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಇದು ಸಿಲ್ಕ್ ಸ್ಯಾರಿ ಥರ ಕಾಣಿಸ್ತಾ ಇದೆ, ಬಟ್ ಇದು ಪ್ಯೂರ್ ಕಾಟನ್ ಸ್ಯಾರಿ. ಇದ್ರ ಜೊತೆ ಕಲಂಕಾರಿ ಬ್ಲೌಸ್ ಮ್ಯಾಚ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಮತ್ತು ಡೈಲಿ ಆಫೀಸ್ಗೆ ಹೋಗೋರ್ಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ, ಇದು ಒಂದು ಅಟ್ರಾಕ್ಟಿವ್ ಲುಕ್ ಕೊಡುತ್ತೆ. ಬಟ್ ಈ ಸ್ಯಾರಿ ಡಿಟರ್ಜೆಂಟ್ ಪೌಡರ್ ಅಥವಾ ಡಿಟರ್ಜೆಂಟ್ ಸೋಪಿಂದ ವಾಶ್ ಮಾಡೋ ಹಾಗಿಲ್ಲ. ಮೈಲ್ಡ್ ಆಗಿರೋ ಶಾಂಪು ಯೂಸ್ ಮಾಡಿಬಿಟ್ಟು ವಾಶ್ ಮಾಡ್ಬೋದು. ಐರನ್ ಮಾಡೋದು ಅಥವಾ ಸ್ಟಾರ್ಚ್ ಹಾಕೋದೆಲ್ಲ ಏನು ಬೇಡ. ಪಲ್ಲು ನೋಡಿ, ನಿಮಗೆ ಫುಲ್ ಸಿಲ್ಕ್ ಪಲ್ಲು ಥರನೇ ಕಾಣಿಸ್ತಾ ಇದೆ. ಈ ಸ್ಯಾರೀಸ್ಗೆಲ್ಲ ಸಿಲ್ಕ್ ಫಿನಿಶಿಂಗೇ ಕೊಟ್ಟಿದ್ದೀವಿ ಮೇಡಮ್ ನಾವು ಅಂತ ಎಲ್ಲ ನಮ್ಮ ವ್ಯೂವರ್ ಹೇಳಿದ್ರು. ರನ್ನಿಂಗಲ್ಲಿ ಇರುತ್ತೆ ಈ ಬ್ಲೌಸು. ಬಟ್ ಈ ಸ್ಯಾರಿಗೆ ಸೇಮ್ ಬ್ಲೌಸ್ ಹಾಕೋದಕ್ಕಿಂತ ಡಾರ್ಕ್ ಸ್ಯಾರಿ ಆದ್ದರಿಂದ ಇದು ಲೈಟ್ ಕಲರ್ ಏನಾದರೂ ಕಲಂಕಾರಿ ಬ್ಲೌಸ್ ಪೀಸಲ್ಲಿ ನಾವು ಬ್ಲೌಸ್ ಮಾಡಿಕೊಂಡ್ರಂತೂ ತುಂಬ ಚೆನ್ನಾಗಿರತ್ತೆ. ಇದು ಟಿಶ್ಯೂ, ಇದು ಟಿಶ್ಯೂ ಸ್ಯಾರಿ, ಇದು ಗೋಲ್ಡ್ ಆ್ಯಂಡ್ ರೆಡ್. ಇದು ವಿಡಿಯೋದಲ್ಲಿ ಸ್ವಲ್ಪ ಕಲರ್ ವೇರಿ ಆಗ್ತಾ ಇದೆ. ಫುಲ್ ಸ್ಯಾರಿ ಗೋಲ್ಡ್ ಕಲರಲ್ಲಿದೆ. ಪಲ್ ಪಲ್ಲು ಮತ್ತು ಬಾರ್ಡರ್ ಎರಡೂ ರೆಡ್ ಕಲರಲ್ಲಿ ಕೊಟ್ಟಿದ್ದಾನೆ. ಗೋಲ್ಡ್ ಕಲರ್ ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಪೂರ್ತಿ ಸ್ಯಾರಿ ಗೋಲ್ಡ್ ಎಂಬೋಸಿಂಗ್ ಇದೆ ಇದು. ಬಾರ್ಡರ್ ಕೂಡ ರೆಡ್ ಕೊಟ್ಬಿಟ್ಟು ಅದರ ಮೇಲೆ ಗೋಲ್ಡ್ ಕಲರ್ ಎಂಬೋಸಿಂಗಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಇದು. ಒಂದು ಸೈಡು ದೊಡ್ಡ ಬಾರ್ಡರ್ ಬಂದಿದೆ, ಒಂದು ಸೈಡು ಮೀಡಿಯಮ್ ಸೈಜ್ ಬಾರ್ಡರ್ ಬಂದಿದೆ. ಪಲ್ಲು ಅಂತೂ ತುಂಬ ರಿಚ್ ಆಗಿ ಇದೆ. ನಾನು ವಿಡಿಯೋ ಫೋಕ್ ಮಾಡುವಾಗ ಫೋಕಸ್ ಮಾಡಿದ್ರೆ, ಹತ್ತಿರದಿಂದ ಫೋಕಸ್ ಮಾಡಿದ್ರೆ ಪಿಂಕಿಶ್ ಕಾಣಿಸ್ತಾ ಇದೆ. ಬಟ್ ಇದು ಒಳ್ಳೆ ರೆಡ್, ಗೋಲ್ಡ್ ಆ್ಯಂಡ್ ರೆಡ್ ಮಾತ್ರ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇದು ಬ್ಲೌಸ್ ಪೀಸ್ ಕೂಡ ತುಂಬ ರಿಚ್ ಆಗಿ ಇದೆ. ಪೂಜೆಗಳಿಗೆ, ದೇವಸ್ಥಾನಕ್ಕೆ, ಹಾಗೆ ಹೋಮ ಹವನ ಏನಾದರೂ ಇದ್ದಾಗ ನಾವು ಅಟೆಂಡ್ ಮಾಡ್ತೀವಲ್ಲ, ಆ ಆ ಟೈಮಲ್ಲೆಲ್ಲ ಇದು ಉಡೋದಕ್ಕೆ ತುಂಬ ಚೆನ್ನಾಗಿ ಇದೆ. ಮತ್ತು ಸ್ಯಾರಿ ಒಳ್ಳೆ ಟೋಟಲಿ ಓವರಾಲ್ ಸ್ಯಾರಿ ಇದೆಯಲ್ಲ, ಅದು ತುಂಬ ಒಳ್ಳೆ ಫಿನಿಶಿಂಗಲ್ಲಿದೆ. ಜಸ್ಟ್ ಲೈಕ್ ಸಿಲ್ಕ್ ಸ್ಯಾರಿ ಥರ ಕಾಣಿಸ್ತಾ ಇದೆ. ನನಗೆ ಇದು ತುಂಬ ಇಷ್ಟ ಆಯಿತು. ಇದರಲ್ಲಿ gold and pink, gold and yellow, ಇದು gold and red. So video ದೊಡ್ಡದಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಎಲ್ಲ ಸ್ಯಾರೀಸ್ನು ತೋರಿಸ್ತಾ ಇಲ್ಲ. ನಾನು ನಿಮಗೆ ಕೆಲವೊಂದು ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದು ಗ್ರೀನ್ ಸ್ಯಾರಿ, ಅಂದರೆ ಗೊತ್ತಲ್ಲ ನಮ್ಮ ಟ್ರೆಡಿಷನಲ್ ಗ್ರೀನ್, ಆ ಆ ಗ್ರೀನ್ ಇದು. ಅದಕ್ಕೆ ರೆಡ್ ಕಲರ್ ಬಾರ್ಡರ್. ಬಟ್ ಇದು ಕಾಟನ್ ಸ್ಯಾರಿ, ಸಾಫ್ಟ್ ಆಗಿದೆ. ಒಂದು ಸೈಡಲ್ಲಿ ದೊಡ್ಡ ಬಾರ್ಡರ್ ಬಂದಿದೆ, ಇನ್ನೊಂದು ಸೈಡಲ್ಲಿ ಬಾರ್ಡರ್ ಸ್ವಲ್ಪ ಚಿಕ್ಕದು ಕೊಟ್ಟಿದ್ದಾರೆ. ಈ ಗ್ರೀನ್ಗೆ ಈ ರೆಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ದೂರದಿಂದ ನೋಡಿದ್ರೆ ಸಿಲ್ಕ್ ಸ್ಯಾರಿ ಥರ ಅನಿಸುತ್ತೆ. ಪಲ್ಲು ಬಂದ್ಬಿಟ್ಟು ಗೊತ್ತಲ್ಲ ನಿಮಗೆ,
ಹ್ಯಾಂಡ್ಲೂಮ್ ಸ್ಯಾರೀಸ್ಗೆಲ್ಲ ಇದೇ ಥರ ಬರೋದು. ರನ್ನಿಂಗಲ್ಲಿ ಬ್ಲೌಸ್ ಬಂದಿದೆ, ಬಟ್ ಅದು ಅಷ್ಟು ಚೆನ್ನಾಗಿ ಅನ್ಸೋದಿಲ್ವೇನೋ ಅಂತ ನನ್ನ ಅಭಿಪ್ರಾಯ. ಬ್ಲೌಸ್ ಹೊಲಿಸಿದ್ರೆ ಸಪ್ರೇಟ್ ಬ್ಲೌಸ್ ಪೀಸ್ ಏನಾದರೂ ತೊಗೊಂಡ್ಬಿಟ್ಟು ರೆಡ್ ಅಥವಾ ಗ್ರೀನ್ ತೊಗೊಂಡ್ಬಿಟ್ಟು ಹೊಲಿಸೋದಾಗಲಿ, ಅಥವಾ ಲೈಟ್ ಶೇಡಲ್ಲಿ ಅಂದರೆ ಬ್ಲೂಗೆ ಮತ್ತು ಗ್ರೀನ್ ಸ್ಯಾರಿಗೆ ಲೈಟ್ ಶೇಡ್ ಕಲಂಕಾರಿ ಬ್ಲೌಸ್ ಕೂಡ ನಾವು ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ನಾನು ಇಳಕಲ್ ಸ್ಯಾರಿ ಆ್ಯಂಡ್ ನಾರಾಯಣಪೇಟೆ ಸ್ಯಾರಿ ಎರಡನ್ನೂ ತರಿಸ್ಬಿಟ್ಟು ಸೇಲ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಇವತ್ತಿನ ಈ ಸ್ಯಾರಿ ವ್ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ತೀರಲ್ವ? ಯಾಕಂದರೆ ನಿಮ್ಮ ಅಭಿಪ್ರಾಯ ನಂಗೆ ತುಂಬ ಮುಖ್ಯ ಆಗುತ್ತೆ. ನೀವು ನಿಮ್ಮ ಅಭಿಪ್ರಾಯ ತಿಳಿಸಿದಾಗ ನನಗೆ ಹೊಸದೊಂದು ಐಡಿಯಾ ಬರ್ತಾ ಹೋಗುತ್ತೆ. Thank you, thank you for watching. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೆಲ್ರಿಗೂ ಮತ್ತೆ ಸಿಗ್ತೀನಿ. Bye, see you.